ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಒಂದು ಹೊಸ ರೆಸಿಪಿ ಮಾಡ್ತಿದ್ದೀನಿ. ಏನಪ್ಪ ಅದು ಅಂದರೆ ವೀಳ್ಯದೆಲೆಯಲ್ಲಿ ಬಜ್ಜಿ ಮಾಡ್ತಿದ್ದೀನಿ. ವೀಳ್ಯದೆಲೆ ಬಜ್ಜಿ ಆಲ್ಮೋಸ್ಟು ಯಾರೂ ಮಾಡಿಲ್ಲ ಅನ್ಕೋತೀನಿ. ಹೊಸ ರೆಸಿಪಿನೇ ಇದು. ವೀಳ್ಯದೆಲೆ ಬಜ್ಜಿ ಮಾಡಿ ತಿಂದು ನೋಡಿ ನೀವು ಒಂದ್ಸಲ ಟೇಸ್ಟ್ ಹೇಗಿರುತ್ತೆ ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ವೀಳ್ಯದೆಲೆ ಬಾಡಿ ತುಂಬ ಹೀಟ್ ಆದಾಗ ದೇಹದ ಉಷ್ಣಾಂಶನ ಕಡಿಮೆ ಮಾಡೋಕ್ಕೆ ವೀಳ್ಯದೆಲೆ ಸಹಾಯ ಮಾಡುತ್ತೆ. ಸ್ವಲ್ಪ ಬಾಡಿನ ಉಷ್ಣಾಂಶನ ಕಡಿಮೆ ಮಾಡಿ ಕೂಲಾಗಿಡುತ್ತೆ. ಮತ್ತು ಇದು ಔಷಧಿ ಗುಣ ಹೊಂದಿರೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ವೀಳ್ಯದೆಲೆ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಒಂದು 10ರಿಂದ 15 ವೀಳ್ಯದೆಲೆ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಬೌಲ್ಗೆ ಸ್ಮಾಲ್ ಜಾಮೂನ್ ಕಪ್ಪಲ್ಲಿ 1.5 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1/4 ಟೀ ಸ್ಪೂನಷ್ಟು ಸೋಡಾ ಮತ್ತು ಒಂದು 3/4 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಇದನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊತೀನಿ. ಬೇಕಾದ್ರೆ ನೀವು ಸ್ವಲ್ಪ ಜೀರಾ ಪೌಡ್ರು ಕೂಡ ಆ್ಯಡ್ ಮಾಡ್ಕೋಬೋದು ಇದಕ್ಕೆ. ಜೀರಾ ಪೌಡ್ರು ಬೇಡ ಅಂದರೆ ಅದಕ್ಕೆ ಓಂಕಾಳು ಕೂಡ ಸೇರಿಸ್ಕೋಬೋದು. ಹಿಟ್ಟು ಗಂಟಿಲ್ಲದೆ ಇರೋಂಗೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ತುಂಬ ತೆಳು ಮಾಡ್ಕೋಬಾರ್ದು ನೋಡಿ, ಈ ಥರ ಇರಬೇಕು ಹಿಟ್ಟು. ಬೇರೆ ಬಜ್ಜಿ ಮಾಡೋಕ್ಕೆ ಮಾಡ್ತೀವಲ್ಲ ನಾವು, ಅಷ್ಟು ತೆಳು ಮಾಡ್ಕೋಬಾರ್ದು ಹಿಟ್ಟು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ಈಗ ಸ್ಟವ್ ಮೇಲೆ ಒಂದು ಬಾಣಲೀಲಿ ಒಂದು 250ಯಿಂದ 300 ml ಅಷ್ಟು ಎಣ್ಣೆ ಬಿಸಿಗಿಟ್ಟಿದ್ದೀನಿ ನೋಡಿ. ಎಣ್ಣೆ ಕಾಯ್ದಿದೆ. ಕಡಲೆ ಹಿಟ್ಟು ಹಾಕಿ ತೋರಿಸ್ತಿದ್ದೀನಿ ನಾನು ನಿಮಗೆ. ಈಗ ವೀಳ್ಯದೆಲೆ ತೆಗೆದು ನಾವು ಕಡಲೆ ಹಿಟ್ಟು ಕಲಸಿಟ್ಕೊಂಡಿದ್ದೀವಲ್ಲ, ಅದರಲ್ಲಿ ಎರಡು ಸೈಡ್ ಡಿಪ್ ಮಾಡಿ ಎಣ್ಣೆಲಿ ಹಾಕಿ ಕರಿಬೇಕು. ಎರಡು ಸೈಡು ಕರಿಬೇಕು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಇದು ಬಜ್ಜಿ ಕ್ರಿಸ್ಪಿಯಾಗಿ ಗರ್ಗರಿಯಾಗಿ ಬರುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ವೀಳ್ಯದೆಲೆ ಬಜ್ಜಿ ಮಾಡಿ ಬಿಸಿ ಬಿಸಿ ತಿಂದು ನೋಡಿ, ಅದು ವೀಳ್ಯದೆಲೆ ಬಜ್ಜಿ ಅಂತ ಅನಿಸೋದೇ ಇಲ್ಲ ನಿಮಗೆ, ಟೇಸ್ಟೇ ಗೊತ್ತಾಗಲ್ಲ, ಅಷ್ಟು ಟೇಸ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವಿನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ನಾನು ವೀಳ್ಯದೆಲೆನ ಕಡಲೆ ಹಿಟ್ಟಲ್ಲಿ ಅದ್ದಿ ಈಗ ಕರಿದು ತೋರಿಸ್ತಿದ್ದೀನಿ. ನಾವು ಯಾವಾಗಲೂ ಬಜ್ಜಿ ಇದೆಲ್ಲ ಕರಿಯೋವಾಗ ಎಣ್ಣೆನ ಗ್ಯಾಸ್ ಸ್ಟವ್ನ ಯಾವಾಗಲೂ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಹಾಗೆ ತುಂಬ ಲೋ ಫ್ಲೇಮಲ್ಲೂ ಇಟ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೇ ಲೆವೆಲ್ಗೆ ಕರಿಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಹಸಿ ಹಸಿ ಇರುತ್ತೆ, ಒಳಗಡೆ ನೀಟಾಗಿ ಬೇಯಲ್ಲ. ಹಾಗಾಗಿ ನೋಡಿ ಈಗ ಎಷ್ಟು ನೀಟಾಗಿ ಆಗಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ನೀವು ಒಂದು ಸಲ ಮಾಡಿ ಮನೇಲಿ ವೀಳ್ಯದೆಲೆ ಬಜ್ಜಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಟೈಮಲ್ಲಿ ಮಕ್ಳಿಗೆ ಈ ಥರ ಸ್ನ್ಯಾಕ್ಸು, ಮಳೆ ಬೀಳೋ ಟೈಮಲ್ಲಿ, ಚಳಿ ಟೈಮಲ್ಲಿ ಈ ಥರ ಮಾಡಿಕೊಟ್ರಂತೂ ತುಂಬ ಅಂದರೆ ತುಂಬಾ ಖುಷಿಪಟ್ಟು ತಿಂತಾರೆ. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾವು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಮೇಲೆ ಗರ್ಗರಿಯಾಗಿ, ಒಳಗಡೆ ಅಂತೂ ಸಾಫ್ಟಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಮಾಡಿ ಮನೇಲಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವೀಳ್ಯದೆಲೆ ಆಲ್ಮೋಸ್ಟ್ ಆಯುರ್ವೇದಿಕ್ ಗುಣ, ಔಷಧಿ ಗುಣ ಇರೋದ್ರಿಂದ ನಾವು ಅವಾಗವಾಗ ಇದರಲ್ಲಿ ಮಾಡ್ಕೊಂಡು ತಿಂದರೆ ಹೆಲ್ತ್ ಕೂಡ ಒಳ್ಳೆಯದು. Thank you for watching friends.